ನಮ್ಮ ಮುಲ್ಬಾಗಲ್ ತಾಲೂಕಿನ ಜನತೆಗೆ ಹಾಗೂ ಎಲ್ಲ ಯುವಕರಿಗೂ ಮತ್ತೆ ಕಾರ್ಯಕರ್ತರಿಗೂ ಎಲ್ಲರಿಗೂ ನಾನು ಹೃತ್ಪೂರ್ವಕ ನಮಸ್ಕಾರ ಹೇಳ್ತಾ ಇದ್ದೀನಿ ಯಾಕಂದರೆ ಇವತ್ತು ನಂದು ಹುಟ್ಟುಹಬ್ಬ ಹುಟ್ಟುಹಬ್ಬಕ್ಕೆ ಮೊದಲನೇದಾಗಿ ಕೋಲಾರ ಜಿಲ್ಲೆಯ ಶಾಸಕರಾಗದ ಆದಂಥ ಪತ್ತೂರು ಮಂಜಣ್ಣ ಅವರು ಎಷ್ಟೋ ಬ್ಯುಸಿನಲ್ಲಿದ್ದಾರೆ ಇವಾಗ ಎಲೆಕ್ಷನ್ ನಡೀತಾ ಇದೆ ಅವರು ಬಂದು ನಮಗೊಂದು ಆಶೀರ್ವಾದ ಕೊಟ್ಟೋದರು ಅವರಿಗೆ ನನ್ನ ಕಡೆಯಿಂದ ಧನ್ಯವಾದಗಳು ಹೇಳಿಕೊಂಡು ಹೃತ್ಪೂರ್ವಕ ನಮಸ್ಕಾರಗಳು ಇದ್ದೀನಿ ಮತ್ತು ನಮ್ಮ ಕಾಂಗ್ರೆಸ್ ಲೀಡರ್ಸ್ ಎಲ್ಲರಿಗೂ ವಂದಿಸುತ್ತಾ ಮತ್ತು ನನ್ನ ಕಾರ್ಯಕರ್ತರು ಮತ್ತು ನನ್ನ ಫ್ರೆಂಡ್ಸು ಮತ್ತು ಹಿರಿಯರು ಮತ್ತು ಅಕ್ಕ ತಂಗಿಯರು ಅನ್ನ ತಮ್ಮಂದಿಯರು ಎಲ್ಲರಿಗೂ ದೇವರು ಒಳ್ಳೇದು ಮಾಡಬೇಕು ಯಾಕಂತಂದರೆ ಎಲ್ಲರೂ ಇಲ್ಲಿ ಬಂದು ನಮಗೊಂದು ಆಶೀರ್ವಾದ ಕೊಟ್ಟು ನೀನು ಚೆನ್ನಾಗಿರಬೇಕು ಮುಂದಿನ ದಿನಗಳಲ್ಲಿ ಅಂತ ಹೇಳ್ಬಿಟ್ಟು ಅವರೆಲ್ಲ ಹೋಗಿದ್ದಾರೆ ಎಲ್ಲರಿಗೂ ಚೆನ್ನಾಗಿರಬೇಕು ಅಂತ ಆ ದೇವ್ರ ಹತ್ರ ನಾನು ದೇವ್ರ ಹತ್ರ ಬಯಸ್ಕೊಂಡು ತಿಳ್ಕೊಂಡು ಎಲ್ಲರಿಗೂ ಒಳ್ಳೇದಾಗಬೇಕು ಅಂತ ಹೇಳ್ಕೊತಾ ಇದ್ದೀನಿ ಮತ್ತು ನನಗೆ ನಮ್ಮ ಫ್ರೆಂಡ್ಸು ಅಂದರೆ ಫ್ರೆಂಡ್ಸು ಅಂದರೆ ಪ್ರಭಾಕರ್ ಆಗಲಿ ನಮ್ಮ ಸುರೇಶ್ ಆಗಲಿ ವೇಣು ಆಗಲಿ ನಮ್ಮ ನಾಗರಾಜನ್ ಆಗಲಿ ಇನ್ನು ಜಾಸ್ತಿ ಎಷ್ಟೋ ಜನ ಇದ್ದಾರೆ ಆವತ್ತಿನಿಂದ ಒಂದು ವಾರದಿಂದ ಕಷ್ಟಪಟ್ಟು ಇದಕ್ಕೆಲ್ಲ ಯಶಸ್ವಿ ಮಾಡಿದ್ದಕ್ಕೆ ಅವ್ರಿಗೂ ಬಂದು ನಮ್ಮ ಕಡೆಯಿಂದ ಧನ್ಯವಾದಗಳು ಹೇಳಿಕೊಂಡು ಈ ನಾಲ್ಕು ಮಾತುಗಳು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿರುವಂಥ ನಿಮಗೆ ಮಾಧ್ಯಮವರಿಗೆ ಮತ್ತು ಪತ್ರಕರ್ತರಿಗೂ ಅವರಿಗೆಲ್ಲ ಧನ್ಯವಾದಗಳು ಹೇಳಿಕೊಂಡು ನನ್ನ ಮಾತುಗಳು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಸರ್ ಏನಿಲ್ಲ ನಂದು ಏನು ಗೊತ್ತಾ ನನ್ನ ಉದ್ದೇಶ ಬಂತು ನೋಡಿವಾಗ ನಾನು ಆ ಒಂದು ಎರಡೂವರೆ ಒಂದೂವರೆ ಒಂದು ನಾಲ್ಕು ವರ್ಷಗಳಿಂದ ತಾಲೂಕಿನಲ್ಲಿ ಹೋರಾಡ್ತಾ ಇದ್ದೀನಿ ಈ ನಾಲ್ಕು ವರ್ಷಗಳಿಂದ ನಾನು ನನ್ನ ಕೈಯಲ್ಲಿ ಆಗಿದ್ದೇನೋ ಸಹಾಯ ಮಾಡಿಕೊಂಡು ಜನಗಳಿಗೆ ನನ್ನ ಕೈಯಲ್ಲಿ ಆಗಿದ್ದೇನೋ ಒಂದು ಮಾಡಿಕೊಂಡು ಇದ್ದೀನಿ ಇದೇ ತಾಲೂಕಲ್ಲಿ ಗೆಸ್ಟ್ ಹೌಸು ಕಟ್ಕೊಂಡಿದ್ದೀವಿ ಇದೇ ತಾಲೂಕಲ್ಲಿ ಬಂದು ಮನೆ ಕಟ್ಕೊಂಡಿದ್ದೀವಿ ಇಲ್ಲೇ ಬರ್ತಾಯಿರ್ತೀನಿ ಹೋಗ್ತಾಯಿರ್ತೀನಿ ಯಾಕಂತಂದರೆ ನಾನು ಫಸ್ಟು ನಮ್ಮ ಜನಗಳಿಗೆ ಯಾಕಂದರೆ ಬಡಬಗ್ಗರಿಗೆ ಈ ಕುಂದು ಕೊರತೆಗಳಿರೋರಿಗೆ ಏನನ್ನ ನನ್ನವರೆಗೂ ಬಂದು ಕಷ್ಟ ಅಂತ ಅಂದರೆ ನನ್ನ ಕಡೆಯಿಂದ ಸಹಾಯ ಮಾಡ್ತೀನಿ ಹೆಲ್ಪ್ ಮಾಡ್ತೀನಿ ಅದೇ ಥರ ಆವತ್ತಿನಿಂದ ಲಾಸ್ಟ್ ಇಯರು ನಾನು ಬರ್ಡೇ ಮಾಡ್ಕೊ ಮಾಡ್ಕೊಂಡೆ ಹಿಂದೆ ವರ್ಷನೂ ಬರ್ಡೇ ಮಾಡ್ಕೊಂಡೆ ಇವಾಗೂ ನಾನು ಬರ್ಡೇ ಮಾಡ್ಕೊಂಡೆ ಇದ್ದೀನಿ ಇನ್ನು ಬೇರೆ ಎಲ್ಲ ಇದು ಮಾಡ್ಕೊಂಡು ಹೋಗ್ತಾಯಿರ್ತೀನಿ ಕಷ್ಟ ಸುರುಗಳು ಯಾರೇ ಬಂದ್ರೇನೋ ಎಲ್ಲರಿಗೂ ನಾನೇನಂದರೆ ರಾಜಕೀಯ ಪರವಾಗಿ ಅಂತ ಮಾಡ್ತಾ ಇಲ್ಲ ನನಗೆ ನೋಡಿ ಇವತ್ತು ಹೇಳ್ತೀನಿ ಇವಾಗ ಮಂಜು ಹೇಳಿದ್ರು ಒಂದು ನಾನು ಜನಗಳಿಗೆ ಏನು ಬೇಕೋ ಯಾರೇ ನನ್ನ ನನ್ನೊಳಿಗೂ ಬಂದು ಕಷ್ಟ ಅಂತಂದರೆ ನನ್ನ ನಾನು ಸಹಾಯ ಹೋಗ್ತಾ ಹೋಗ್ತಾಯಿರ್ತೀನಿ ಮುಂದಿನ ದಿನಗಳಲ್ಲಿ ಆ ನಮಗೆ ಎಲ್ಲಿ ಏನು ಹೆಂಗ್ ಕರ್ಕೊಂಡೋಗುತ್ತೋ ಹೇಳೋಕ್ಕಾಗಲ್ಲ ರಾಜಕೀಯ ಅನ್ನೋದು ಎಲ್ಲಿ ಹೆಂಗೆ ಕರ್ಕೊಂಡೋಗುತ್ತೋ ಹೇಳೋಕೆ ಆಗೋದಿಲ್ಲ ನೋಡೋಣ ಮುಂದಿನ ದಿನಗಳಲ್ಲಿ ರಾಜಕೀಯದಲ್ಲಿ ಬರಬೇಕು ಅಂತಾನೆ ಇದು ಮಾಡ್ತಾ ಇಲ್ಲ ಇವಾಗ ಕಾಂಗ್ರೆಸ್ಸಲ್ಲಿ ದುಡಿತಾ ಇದ್ದೀನಿ ಕಾಂಗ್ರೆಸ್ಸಲ್ಲಿ ನಾನು ಒಂದು ಕಾರ್ಯಕರ್ತನ ಕಾರ್ಯಕರ್ತನವಾಗಿ ಒಂದು ಫಾಲೋವರ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಆಯಿತಾ ಇವಾಗ ಮುಂದಕ್ಕೆ ನಮಗೆ ಒಂದು ಐಕಮ್ಯಾಂಡ್ ಆಗಲಿ ಮಂಜಣ್ಣ ಆಗಲಿ ಎಲ್ಲಿ ಯಾವ ರೂಟಲ್ಲಿ ಹೋಗು ಅಂತೇಳಿದ್ರೆ ಆ ರೂಟಲ್ಲಿ ಹೋಗೋದಕ್ಕೆ ರೆಡಿಯಾಗಿದ್ದೀನಿ ತೊಂದರೆ ಹೌದು ಹೌದು ಸಂತೋಷ ಆಗ್ತಾಯಿದೆ ಹ್ಯಾಪಿನೆಸ್ ಆಗ್ತಾ ಇದೆ ಯಾಕಂದರೆ ಮಂಜಣ್ಣ ಅವರು ನಾನು ಇದ್ದೀನಿ ನೀವು ಮುಂದಕ್ಕೆ ಬನ್ನಿ ಎಲ್ಲ ನಾವು ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ ನನಗೂ ಇದು ನನಗೆ ಜಾಸ್ತಿ ಸಂತೋಷ ಹ್ಯಾಪಿನೆಸ್ ಆಗ್ತಾಯಿದೆ ಸರ್ ಇವಾಗ ಹಂಗಂತಲ್ಲ ಇವಾಗ ನಮ್ಮ ಮುಳುಬಾಗಲ್ ತಾಲೂಕಲ್ಲಿ ಆರು ಹೋಬಳಿ ಬರುತ್ತೆ ಈ ಆರು ಹೋಬ್ಲಿನಲ್ಲಿ ನಮಗೆ ಇವಾಗ ಹೈಕಮ್ಯಾಂಡ್ ಆಗಲಿ ಇಲ್ಲಾಂದರೆ ಮಂಜಣ್ಣ ಆಗಲಿ ಎಲ್ಲಿ ಕೊಡ್ತಾರೋ ನೋಡೋಣ ಬಿ ಫಾಮು ಆವಾಗ ಅದು ಇದು ಮಾಡ್ತೀನಿ ರಿಸರ್ವೇಷನ ಇಲ್ಲಾಂದರೆ ಜನ್ರಲ್ಲ ಇಲ್ಲಾಂದರೆ ಲೇಡಿನಾ ಹೆಂಗೆ ಏನು ಅಂತ ಇನ್ನೂ ಇತ್ತು ಅದನ್ನು ನಾನು ಡಿಸ್ಕಷನ್ ಮಾಡಿಲ್ಲ ಹೌದು ಓಕೆ ಥ್ಯಾಂಕ್ ಯು ಆಗಬೇಕು ಚೆನ್ನಾಗಿರಬೇಕು ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಈ ರೈತರಿಗೆ ಮಳೆ ಬೆಳೆ ಚೆನ್ನಾಗಿ ಅಭಿವೃದ್ಧಿಯಾಗಿ ಮುಂದಕ್ಕೆ ಬರಬೇಕು ಅಂತ ದೇವ್ರ ಹತ್ರ ನಾನು ಕಲಕಲೆಯಾಗಿ ನಾನು ಪ್ರ ಇದು ಪ್ರಾರ್ಥನೆ ಮಾಡಿಕೊಂಡು